ಇನ್ನು ಅಣ್ಣಯ್ಯ ಸಿನಿಮಾದಲ್ಲಿ ಅದ್ಭುತವಾದಂಥ ಅಭಿನಯ ಮಾಡಿ ಸಾಕಷ್ಟು ಹೆಸರು ಮಾಡಿದಂಥ ನಟಿ ರವಿಚಂದ್ರನ್ ಜೊತೆಗೆ ಗುರುತಿಸ್ಕೊಂಡಿದ್ದಂಥ ಅಂದರೆ ಅದು ಮಧು ಅವರು ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದೆ ಇದೀಗ ಇನ್ನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಆಘಾತದ ಸುದ್ದಿ. ಅಂದರೆ ನೆನಪಾಗಿ ಮಾತ್ರ ಉಳಿದಿದ್ದಾರೆ ಇವತ್ತಿಗೆ. ಹೌದು, ಯಾಕೆಂತಂದರೆ ಅತಿ ದೊಡ್ಡ ನಟಿ ಅಂತ ಕೂಡ ಅವ್ರನ್ನ ಕರೆಯಲಾಗ್ತದೆ ಕನ್ನಡ ಚಿತ್ರರಂಗದಲ್ಲಿ. ಅಣ್ಣಯ್ಯ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಬಂದಿದೆ. ಈ ಸಿನಿಮಾದಲ್ಲಿ ಅವರ ಹಾರ್ಟ್ ಮತ್ತು ಬೋಲ್ಡ್ನೆಸ್ಸಿಂದ ಮತ್ತು ಆ ಸಿನಿಮಾದಲ್ಲಿ ಅತ್ತಿಗೆ ಸವಾಲಾಕಿ ನಿಲ್ಲುವಂಥ ಪಾತ್ರವನ್ನು ಮಾಡಿದಂಥ ಇವರು ತುಂಬಾ ಅದ್ಭುತವಾಗಿ ಮೂಡಿ ಬಂದಿದ್ದರು. ವಿಚಾರ ಏನಪ್ಪ ಅಂತಂದರೆ, ಇವರು ಸಿನಿಮಾ ಮಾಡಿದ ನಂತರ ಕನ್ನಡ ಚಿತ್ರ ಸಂಪೂರ್ಣವಾಗಿ ಕಣ್ಮರೆ ಆಗ್ತಾರೆ. ಮತ್ತು ರನ್ನ ಸಿನಿಮಾದಲ್ಲಿ ಕಮ್ಬ್ಯಾಕ್ ಮಾಡಿದ್ರು ಸಹ ಅಲ್ಲಿ ಕೂಡ ಮತ್ತೆ ಏಕಾಏಕಿ ಕಣ್ಮರೆ ಆಗ್ತಾರೆ. ಎರಡು ಸಾವಿರದ ನಾಲ್ಕರಲ್ಲಿ ಬಂದಂಥ ರನ್ನ ಸಿನಿಮಾನು ಕೂಡ ಬರೋಬ್ಬರಿ ಇಪ್ಪತ್ತೆರಡು ವರ್ಷಗಳ ಕಳೆದು ಹೋಯಿತು. ಇಲ್ಲಿಂದ ಕೂಡ ಕಂಪ್ಲೀಟಾಗಿ ಕಣ್ಮರೆಯಾಗಿ ಹೋದರು ನಮ್ಮ ಖ್ಯಾತ ನಟಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಇತ್ತೀಚೆಗೆ ಒಂದು ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಂಡಂಥ ಇವರು ಅಣ್ಣಯ್ಯ ಸಿನಿಮಾನ ಇವತ್ತಿಗೂ ಸಹ ನೋಡಿಲ್ಲ. ಎಲ್ಲರೂ ಕೂಡ ಹೇಳ್ತಾರೆ ತುಂಬ ಚೆನ್ನಾಗಿದೆ, ಮೂಡಿ ಬಂದಿದೆ ಅಂತ. ಆದರೆ ನಾನು ಡಬ್ ಮಾಡಿಲ್ವಲ್ಲ, ನಾನು ಹಾಗೆ ಬರೀ ಅಭಿನಯ ಮಾಡಿದ ಹೊರತು ಬಿಟ್ಟು, ಹಾಗಾಗಿ ನಾನು ಇವತ್ತಿಗೂ ಕೂಡ ಆ ಸಿನಿಮಾವನ್ನು ನಾನು ನೋಡೇ ಇಲ್ಲ. ಹೀಗಾಗಿ ನಾನು ಡಬ್ ಮಾಡಿದ ಸಿನಿಮಾ ಯಾವುದೂ ಕೂಡ ನಾನು ನೋಡೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಇದು ಹೀಗಾಗಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಕೇವಲ ನೆನಪಾಗಿ ಮಾತ್ರ ಇಂದಿಗೂ ಸಹ ಉಳಿದಿದ್ದಾರೆ ಮಧು ಅವರು.